ಹಾಯ್ ಹಾಯ್, ಹಲೋ, ನಮಸ್ಕಾರ ಎಲ್ಲರಿಗೂ. Naturespirit 9 at Kannada tarot card ರೀಡಿಂಗಿಗೆ welcome. ಈಗ ಆಲ್ರೆಡಿ ನೀವು ಥಂಬ್ನೈಲಲ್ಲಿ ನೋಡ್ತಾ ಇರ್ತೀರ, ನಾನು ಯಾವ ರೀಡಿಂಗನ್ನು ಮಾಡ್ತಾ ಇದ್ದೀನಿ ಅನ್ನೋದು ನಿಮ್ಗೆ ಆಲ್ರೆಡಿ ಕೂಡ ಗೊತ್ತಿರುತ್ತೆ. ಹಾಗಿದ್ರೆ ನಾನು ತಗೋತಾ ಇರುವಂತಹ ರೀಡಿಂಗ್ ಅಂದರೆ, ನೀವು ಪ್ರೀತಿಯನ್ನು ನೋಡುವಂತಹ ರೀತಿಗೂ ನಿಮ್ಮ ಪರ್ಸನ್ಗಳು ಪ್ರೀತಿಯನ್ನು ನೋಡುವಂತಹ ರೀತಿಗೂ ವ್ಯತ್ಯಾಸ ಇದೆಯಾ? ಯಾಕೆ ಇದೊಂದು ರೀಡಿಂಗನ್ನು ನಾನು ತಗೋತಾ ಇದ್ದೀನಿ ಅನ್ನೋದಾದರೆ, ಹೌದು, ಯೂನಿವರ್ಸಿನಲ್ಲಿ ಎಲ್ಲರೂ ಕೂಡ ಈಕ್ವಲ್ ಆಗಿ, ಜೆನ್ಯೂನ್ ಆಗಿ, ರಿಯಲ್ ಆಗಿ, ಸತ್ಯವಾಗಿಯೇ ಪ್ರೀತಿ ಮಾಡುವಂತಹ ವ್ಯಕ್ತಿಗಳು ಎಲ್ಲರೂ ಇದ್ದಾರಾ ಅಂದರೆ ಖಂಡಿತವಾಗಿಯೂ ಇಲ್ಲ. ಸುಳ್ಳು ಮತ್ತು ಸತ್ಯಗಳು ಹೇಗೆ ಯೂನಿವರ್ಸಿನಲ್ಲಿ ಇದೆಯೋ ಹಾಗೆಯೇ ಪ್ರೀತಿಯಲ್ಲಿಯೂ ಕೂಡ ಹಲವಾರು ರೀತಿಯ ಥಿಂಕಿಂಗ್ ಮಾಡುವಂತಹ ವ್ಯಕ್ತಿಗಳು ಇರ್ತಾರೆ. ಹಾಗಿದ್ದರೆ ನೀವು ಪ್ರೀತಿಯನ್ನು ಮಾಡುವಂತಹ ರೀತಿಗೂ ಅಥವಾ ಅದನ್ನು ಆಕ್ಸೆಪ್ಟ್ ಮಾಡಿ ಅದರಲ್ಲಿ ಮೂವ್ ಮಾಡುವಂತಹ ರೀತಿಗೂ ನಿಮ್ಮ ಪರ್ಸನ್ಗಳು ಪ್ರೀತಿಯನ್ನು ಆಕ್ಸೆಪ್ಟ್ ಮಾಡಿ ಮೂವ್ ಮಾಡುವಂತಹ ರೀತಿಗೂ ವ್ಯತ್ಯಾಸ ಏನಾದರೂ ಇದೆಯಾ? ವ್ಯತ್ಯಾಸ ಏನಾದರೂ ಇದ್ದರೆ ಏನದು ಅನ್ನೋದ್ರ ಬಗ್ಗೆ ನಾನು ರೀಡಿಂಗನ್ನು ತಗೋತಾ ಇದ್ದೀನಿ. ಓಕೆ, ಸೊ ಇದೆಲ್ಲವೂ ಕೂಡ ಇನ್ ಜನರಲ್ ಆಗಿರೋದ್ರಿಂದ ನಿಮಗೆ ರೆಸೋನೇಟ್ ಆದರೆ ಮಾತ್ರ ತಗೊಳ್ಳಿ. ಹಾಗೆಯೇ ಸ್ಕ್ರೀನ್ ಮೇಲೆ ಕಾಣ್ತಾ ಇರುವಂತಹ ಒಂದು ನಂಬರ್, ಅದು ಪರ್ಸನಲ್ ರೀಡಿಂಗಿನ ನಂಬರ್ ಆಗಿರುತ್ತೆ. ಯಾರಿಗೆಲ್ಲ ಪರ್ಸನಲ್ ರೀಡಿಂಗಿನ ಅವಶ್ಯಕತೆ ಇದೆಯೋ ಅವರೆಲ್ಲರೂ ಕೂಡ ವಾಟ್ಸಪ್ ಮೆಸೇಜನ್ನು ಮಾಡೋದ್ರ ಮೂಲಕ ಪೇ ಮಾಡಿ ನಿಮ್ಮ ರೀಡಿಂಗ್ಸ್ಗಳನ್ನು ನೀವು ತಗೋಬಹುದಾಗಿರುತ್ತೆ. ಓಕೆ, ಸೊ ಮತ್ತೊಮ್ಮೆ ನಾನು ಈ ಕಾನ್ಸೆಪ್ಟನ್ನು ಹೇಳ್ತಾ ಇದ್ದೀನಿ. ಯಾಕೆ ಅನ್ನೋದಾದರೆ, ಪ್ರೀತಿಯಲ್ಲಿ ಹಲವಾರು ತರಹದ ವ್ಯಕ್ತಿಗಳು ಇದ್ದಾರೆ. ಸೊ ಜೆನ್ಯೂನ್ ಆಗಿಯೂ ಇರುವಂತಹ ವ್ಯಕ್ತಿಗಳಿದ್ದಾರೆ, ಜೆನ್ಯೂನ್ ಅಲ್ಲದ ಪ್ರೀತಿಯನ್ನು ತೋರಿಸುವಂತಹ ವ್ಯಕ್ತಿಗಳು ಕೂಡ ಇದ್ದಾರೆ. ಕೆಲವೊಬ್ಬರು ಅವಶ್ಯಕತೆಗೋಸ್ಕರವಾಗಿ ಪ್ರೀತಿಯನ್ನು ತೋರಿಸ್ತಾರೆ, ಮತ್ತು ಕೆಲವೊಬ್ಬರು ತಮ್ಮ ಅವಶ್ಯಕತೆಗಳನ್ನು ಪೂರೈಸಿಕೊಳ್ಳೋದಕ್ಕೋಸ್ಕರವಾಗಿ ಪ್ರೀತಿಯನ್ನು ತೋರಿಸುವಂತಹ ವ್ಯಕ್ತಿಗಳಿರ್ತಾರೆ. ಮತ್ತು ಕೆಲವೊಬ್ಬರು ಯೂನಿವರ್ಸಿನಲ್ಲಿ ಬಹಳಷ್ಟು ಜೆನ್ಯೂನ್ ಆಗಿ ಕ್ಲಿಯರ್ ಆದಂತಹ ರೀತಿಯಲ್ಲಿ ಫೀಲಿಂಗ್ಸ್ಗಳನ್ನು ಶೇರ್ ಮಾಡುವಂತಹ ವ್ಯಕ್ತಿಗಳು ಕೂಡ ಇರ್ತಾರೆ. ಹಾಗಿದ್ರೆ ನಿಮ್ಮ ಪ್ರೀತಿ ಎಂತಹದ್ದು, ನಿಮಗೆ ಸಿಕ್ಕಿರುವಂತಹ ಪರ್ಸನ್ನಿನ ಪ್ರೀತಿ ಎಂತಹದ್ದು, ನೀವು ಆಲೋಚನೆ ಮಾಡುವಂತಹ ರೀತಿಗೂ ಅಥವಾ ನೀವು ಪ್ರೀತಿಯನ್ನು ನೋಡುವಂತಹ ರೀತಿಗೂ ಅವರು ಪ್ರೀತಿಯ ಬಗ್ಗೆ ನೋಡುವಂತಹ ರೀತಿಗೂ ವ್ಯತ್ಯಾಸಗಳೇನಾದರೂ ಇದೆಯಾ ಅನ್ನೋದ್ರ ಬಗ್ಗೆ ನಾವು ರೀಡಿಂಗನ್ನು ತಗೋಬೇಕಾಗಿರತ್ತೆ. ಯಾವಾಗ ವ್ಯತ್ಯಾಸಗಳು ಬರುತ್ತೋ ಆವಾಗಲೇ ನಿಮ್ಮಲ್ಲಿ ಮಿಸ್ಕಮ್ಯುನಿಕೇಷನ್ಸ್ಗಳಾಗುವಂತಹದ್ದು, ಮತ್ತು ಮಿಸ್ಅಂಡರ್ಸ್ಟ್ಯಾಂಡಿಂಗ್ಗಳಾಗುವಂತಹದ್ದು, ಸೆಪ್ರೇಷನ್ಸ್ಗಳಾಗುವಂತಹದ್ದು, ಹಾರ್ಟ್ ಬ್ರೇಕ್ಗಳಾಗುವಂತಹದ್ದು, ಮತ್ತು ಲವ್ ಬ್ರೇಕಪ್ಗಳಾಗುವಂತಹದ್ದು, ಮತ್ತು ನೋವುಗಳಾಗುವಂತಹದ್ದು.
ಸೊ ಆ ಕಾರಣಗಳಿಗೋಸ್ಕರವಾಗಿ ನಾನು ರೀಡಿಂಗನ್ನು ಮಾಡ್ತಾ ಇರ್ತೀನಿ. ಓಕೆ, ಸೊ ಎಲ್ಲ ತರಹದ ಕಾನ್ಸೆಪ್ಟಿನ ರೀಡಿಂಗಿನ ಅವಶ್ಯಕತೆಯೂ ಕೂಡ ಇರುತ್ತೆ. ಒಂದು ಪಾಸಿಟಿವ್ ಆದಂತಹ ರೀತಿಯಲ್ಲಿ ರೀಡಿಂಗನ್ನು ತಗೊಂಡ್ರೆ, ಒಂದು ಅದೇ ರೀತಿಯ ವಿರುದ್ಧವಾದಂತಹ ರೀತಿಯಲ್ಲಿಯೂ ರೀಡಿಂಗನ್ನು ನಾವು ತಗೋಬೇಕು. ಯಾಕೆ ಅಂದರೆ ಯೂನಿವರ್ಸಿನಲ್ಲಿ ಎರಡು ತರಹದ ವ್ಯಕ್ತಿಗಳು ಕೂಡ ಇರ್ತಾರೆ, ಎಲ್ಲ ತರಹದ ಸಿಚುಯೇಷನ್ಸಿನ ಸಂದರ್ಭಗಳು ಕೂಡ ಇರುತ್ತೆ. ಎಲ್ಲರಿಗೂ ಕೂಡ ಅದು ಉಪಯುಕ್ತ ಆಗಬೇಕಂದ್ರೆ ಎಲ್ಲವನ್ನ ಯೋಚನೆ ಮಾಡಿಯೇ ನಾವು ಕಾನ್ಸೆಪ್ಟ್ಗಳನ್ನು ಬರಿಬೇಕಾಗತ್ತೆ, ಹೌದಲ್ವಾ? ಕರೆಕ್ಟ್ ಅಲ್ವಾ? ಕಾನ್ಸೆಪ್ಟ್ಗಳನ್ನು ನಾವು ಎಷ್ಟು ಯೋಚನೆ ಮಾಡಿ ಬರಿತೀವೋ ಅಷ್ಟು ಕೆಲವೊಬ್ಬರಿಗೆ ಉಪಯೋಗ ಆಗುವಂತಹ ಸಾಧ್ಯತೆಗಳು ಇರುತ್ತೆ. ಅದಕ್ಕೋಸ್ಕರವಾಗಿಯೇ ಹೆಚ್ಚು ಆಲೋಚನೆಗಳನ್ನು ಮಾಡಿಯೇ ನಾನು ಕಾನ್ಸೆಪ್ಟ್ಗಳನ್ನು ಬರೆಯುವಂತಹ ಪ್ರಯತ್ನವನ್ನು ಮಾಡ್ತಿರ್ತೀನಿ. ನಿಮಗೆ ಈ ತರಹದ ಕಾನ್ಸೆಪ್ಟ್ಗಳು ಇಷ್ಟ ಆಗಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವಂತಹ ಬೆಲ್ ಐಕಾನನ್ನು ಪ್ರೆಸ್ ಮಾಡೋದ್ರ ಮೂಲಕ ನೀವು ಸಪೋರ್ಟನ್ನು ಮಾಡಬೇಕಾಗತ್ತೆ. ಓಕೆ, ಸೊ ಯಾಕಂದರೆ ನೀವು ಸಪೋರ್ಟನ್ನು ಮಾಡೋದ್ರಿಂದಲೇ ನಾವು ಯಾವ ತರಹದ ಕಾನ್ಸೆಪ್ಟನ್ನು ಕೊಡಬೇಕು, ನಾವು ಆಲೋಚನೆ ಮಾಡಿ ಬರಿತಾ ಇರುವಂತಹ ಕಾನ್ಸೆಪ್ಟ್ಗಳು ಹೌದು ಈ ತರಹದ ವ್ಯಕ್ತಿಗಳು ಇದ್ದಾರಾ ಅನ್ನುವಂತಹದ್ದನ್ನು ನಿಮ್ಮ ಕಮೆಂಟಿನ ಮೂಲಕ ನೀವು ತಿಳಿಸೋದ್ರಿಂದ ಮತ್ತಷ್ಟು ರೀಡಿಂಗ್ಗಳನ್ನು ಇನೋವೇಟಿವ್ ಆಗಿ ಬರೆಯೋದಕ್ಕೆ ಸಾಧ್ಯ ಆಗತ್ತೆ. ಓಕೆ, ಆ ಕಾರಣಗಳಿಗೋಸ್ಕರವಾಗಿಯೇ ನೀವು ಕಮೆಂಟ್ ಸೆಕ್ಷನಲ್ಲಿ ಯಾವ ತರಹದ ರೀಡಿಂಗ್ ಬೇಕು ಅಂತಲೂ ಕೂಡ ನೀವು ಮೆನ್ಷನ್ ಮಾಡಿ ಕಳಿಸ್ಬೋದು. ಅದು ಎಲ್ಲರಿಗೂ ಅನ್ವಯವಾಗುವಂತಹ ಕಾನ್ಸೆಪ್ಟ್ ಆಗಿದ್ದರೆ ಖಂಡಿತವಾಗಿಯೂ ನಾವು ಆಕ್ಸೆಪ್ಟ್ ಮಾಡಿ ಆ ರೀಡಿಂಗನ್ನು ಮಾಡುವ ಪ್ರಯತ್ನಗಳನ್ನು ಮಾಡ್ತೀವಿ. ಓಕೆ, ಸೊ ಮತ್ತು ನೀವು ಈ ರೀಡಿಂಗನ್ನು ನೋಡಬೇಕಂದ್ರೆ ಏನು ಮಾಡಬೇಕು? Please select your option. ನೀವು ನಿಮ್ಮ ಮುಂದೆ ಕಾಣ್ತಾ ಇರುವಂತಹ ಆಪ್ಷನ್ ಹ್ಯಾಟ್ ಕಾಣಿಸ್ತಾ ಇದೆ, ಎರಡು ಹ್ಯಾಟ್ಗಳಿದೆ, ರೈಟ್? ಓಕೆ, ಕ್ರೀಮ್ ಕಲರು ಎರಡೂ ಹ್ಯಾಟಿನಲ್ಲಿಯೂ ಕ್ರೀಮ್ ಕಲರ್ ಇದೆ. ನಾನು ಮೆನ್ಷನನ್ನು ಮಾಡಿದ್ದೀನಿ ನಂಬರ್ಸ್ಗಳನ್ನು ಹ್ಯಾಟ್ಗಳ ಮೇಲೆ, ಹೌದಾ? Very good. So ಆ ನಂಬರ್ಸ್ಗಳ ಪ್ರಕಾರವಾಗಿ ನೀವು ಹ್ಯಾಟನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ. ನಂಬರ್ 1 ಅನ್ನು ಆಯ್ಕೆ ಮಾಡಿಕೊಂಡ್ರೆ, ಯಾವ ಹ್ಯಾಟಿನ ಮೇಲೆ 1 ಅನ್ನುವಂತಹ ನಂಬರನ್ನು ಆಯ್ಕೆ ಮಾಡ್ಕೊಂಡಿರುವಂತಹ ಹ್ಯಾಟನ್ನು ಸೆಲೆಕ್ಟ್ ಮಾಡ್ಕೊಂಡಿರೋ ಅದು ಪೈಲ್ ನಂಬರ್ 1. 2 ಅನ್ನುವಂತಹ ಹ್ಯಾಟನ್ನು ನೀವು ಯಾರು ಸೆಲೆಕ್ಟ್ ಮಾಡ್ಕೋತೀರೋ ಅದು ಪೈಲ್ ನಂಬರ್ 2 ಆಗಿರುತ್ತೆ. ಆಯ್ಕೆಯನ್ನು ಮಾಡ್ಕೊಳ್ಳುವಾಗ ಬಹಳ ಕಾನ್ಸಂಟ್ರೇಷನಿಂದ ಆಯ್ಕೆಯನ್ನು ಮಾಡ್ಕೊಳ್ಳಿ. ನೀವು ಪ್ರೀತಿಯನ್ನು ನೋಡುವಂತಹ ರೀತಿಗೂ ನಿಮ್ಮ ಪರ್ಸನ್ಗಳು ಪ್ರೀತಿಯನ್ನು ನೋಡುವಂತಹ ರೀತಿಗೂ ಏನಾದರೂ ವ್ಯತ್ಯಾಸ ಇದೆಯಾ ಅನ್ನುವಂತಹ ತಿಳ್ಕೊಬೇಕಾಗಿರುವಂತಹ ಒಂದು ಕ್ಯೂರಿಯಾಸಿಟಿ ನಿಮ್ಮಲ್ಲಿದ್ದರೆ ಖಂಡಿತವಾಗಿಯೂ ನೀವು ಈ ವಿಡಿಯೋನ ನೋಡ್ಬೋದಾಗಿರುತ್ತೆ. ಮತ್ತು ಇದು ಒಂದು ಟೈಮ್ಲೆಸ್ ಆದಂತಹ ರೀಡಿಂಗ್ ಆಗಿರೋದ್ರಿಂದ ನೀವು ಯಾವಾಗ ಈ ವಿಡಿಯೋವನ್ನು ಫಸ್ಟ್ ಟೈಮ್ ನೋಡ್ತೀರೋ ಆಗ ಇದು ನಿಮಗೆ ಅನ್ವಯವಾಗುವಂತಹ ರೀಡಿಂಗ್ ಆಗಿರುತ್ತೆ. ಓಕೆ, ಸೊ ರೀಡಿಂಗನ್ನು ಶುರು ಮಾಡೋಣ. Okay, let's start.
Okay, so pile number 1 ಯಾರೆಲ್ಲ ಆಯ್ಕೆಯನ್ನು ಮಾಡ್ಕೊಂಡಿದ್ದೀರೋ, ಪ್ರೀತಿಯನ್ನು ನೀವು ನೋಡುವಂತಹ ರೀತಿಗೂ ನಿಮ್ಮ ಮನಸ್ಸಿನಲ್ಲಿರುವಂತಹ ಪ್ರೀತಿಯ ವ್ಯಕ್ತಿ ನೋಡುವಂತಹ ರೀತಿಗೂ ವ್ಯತ್ಯಾಸ ಇದೆಯಾ ಅಂದ್ರೆ ಹೌದು, ಕಾರ್ಡ್ಸ್ಗಳನ್ನ ನೋಡಿದಾಗ ಖಂಡಿತವಾಗಿಯೂ ವ್ಯತ್ಯಾಸ ಇದೆ. ಹಾಗಿದ್ರೆ ಎರಡೂ ಕಡೆಯೂ ಕೂಡ ನಾವು ಗಮನಿಸಿದಾಗ ನೀವು ಹೇಗೆ ಪ್ರೀತಿಯನ್ನ ನೋಡ್ತೀರಾ ಅನ್ನೋದ್ರ ಬಗ್ಗೆ ನಾವು ತಿಳ್ಕೊಳ್ಳೋಣ. ತದನಂತರದಲ್ಲಿ ನಿಮ್ಮ ಪರ್ಸನ್ ನೀವು ನಿಮ್ಮ ಪ್ರೀತಿಯ ಬಗ್ಗೆ ಅಥವಾ ಪ್ರೀತಿಯ ಬಗ್ಗೆ ಯಾವ ರೀತಿ ಅವರು ಮೂಮೆಂಟ್ಸ್ಗಳನ್ನ ತಗೊಳ್ಳುವಂತಹದ್ದು ಅಥವಾ ಅವರ ಆಲೋಚನೆಗಳನ್ನ ಮಾಡುವಂತಹದ್ದು ಅಥವಾ ಅವರು ನಡ್ಕೊಳ್ಳುವಂತಹದ್ದು ಹೇಗೆ ಅನ್ನೋದ್ರ ಬಗ್ಗೆ ತಗೋತಾ ಹೋಗೋಣ. ಯಾರೆಲ್ಲ ವಿಡಿಯೋ ಅನ್ನ ನೋಡ್ತಾ ಇರ್ತೀರೋ ಇದು ನಿಮ್ಮ ಬಗ್ಗೆ ಈಗ ನಾನು ಫಸ್ಟ್ ತಗೊಂತೀನಿ. Okay, clear? So ನೀವು ಪ್ರೀತಿಯನ್ನ ನೋಡುವಂತಹ ರೀತಿ ಹೇಗಿರತ್ತೆ ಅನ್ನೋದಾದ್ರೆ, ಕಾರ್ಡ್ಸ್ಗಳನ್ನ ಶಫಲ್ ಮಾಡಿದಾಗ ನಿಮಗೆ ಬಂದಿರುವಂತಹದ್ದು ಒಂದು ಕ್ವೀನ್ ಆಫ್ ಪೆಂಟಿಕಲ್ ಅನ್ನುವಂತಹ ಕಾರ್ಡು ಬಂದಿದೆ. ಅಂದ್ರೆ ಪ್ರೀತಿಯಲ್ಲಿ ತುಂಬಾ ರಿಯಲ್ ಆಗಿ ಇರಬೇಕು ಅನ್ನುವಂತಹದ್ದು, ಅಂದ್ರೆ ಯಾವುದು ಸುಳ್ಳುಗಳನ್ನ ಹೇಳ್ಬಾರ್ದು, ಮತ್ತೆ ಅದರಲ್ಲಿ ಸ್ಥಿರತೆ ಇರಬೇಕು, ಅಂದ್ರೆ ಸ್ಟೆಬಿಲಿಟಿಗಳು ಇರಬೇಕು, ಮತ್ತೆ ಕ್ಲಾರಿಟಿಗಳು ಇರಬೇಕು. ಪ್ರೀತಿಯಲ್ಲಿ ಒಂದು ಪಾಸಿಟಿವ್ ಆದಂತಹ ವೈಬ್ಸ್ ಇರಬೇಕು, ಸಂತೋಷ, ಸಮಾಧಾನ, ನೆಮ್ಮದಿ, ಮತ್ತೆ ಪಾರ್ಟ್ನರ್ ನನಗೆ ಈಕ್ವಲ್ ಆದಂತಹ ಒಂದು ರೀತಿಯಲ್ಲಿ ಏನ್ ಹೇಳ್ತಾರೆ ಬೆಲೆಯನ್ನ ಕೊಡಬೇಕು. ಸೆಲ್ಫಿಶ್ ಆಗಿ ಬಿಹೇವ್ ಅನ್ನ ಮಾಡಬಾರ್ದು. ಮತ್ತೆ ಪ್ರೀತಿಯಲ್ಲಿ ಹೊಂದಾಣಿಕೆಯ ಜೊತೆಗೆ ನನ್ನನ್ನು ತುಂಬ ಚೆನ್ನಾಗಿ ನೋಡ್ಕೊಬೇಕು, ಮತ್ತೆ ಅವ್ರ ಜೊತೆ ಇದ್ದಾಗ ನನಗೆ ಒಂದು ರೀತಿಯ ಮನೆಯಲ್ಲಿಯೇ ಒಬ್ಬ ಮೆಂಬರಿನ ಜೊತೆಯಲ್ಲಿ ಇದ್ದೀನೇನೋ ಅನ್ನುವಂತಹ ರೀತಿಯಲ್ಲಿ ಕಂಫರ್ಟ್ ಫೀಲ್ ಆಗಬೇಕು. ಅಂದರೆ ಕಂಫರ್ಟಬಲ್ ಆಗಿರಬೇಕು. ಯಾವುದೇ ರೀತಿಯ ಇರಿಟೇಷನ್ ಆಗಲಿ ಅಥವಾ ಗೊಂದಲಗಳಾಗಲಿ, ಅಸಮಾಧಾನಗಳಾಗಲಿ, ವಿಚಾರಗಳನ್ನು ಮುಚ್ಚಿಡೋದಾಗ್ಲಿ ಇದ್ಯಾವುದು ನನಗೆ ಇಷ್ಟ ಇಲ್ಲ. ಪ್ರೀತಿ ಅನ್ನೋದಾದರೆ ಈಕ್ವಲ್ ಗಿವ್ ಅಂಡ್ ಟೇಕ್ ಅನ್ನುವಂತಹ ಪ್ರೀತಿ ಅನ್ನುವಂತಹ ರೀತಿಯಲ್ಲಿ ನೀವು ನೋಡ್ತೀರಾ. ಯಾವುದೇ ರೀತಿಯ ಗೊಂದಲಗಳನ್ನ ಸೃಷ್ಟಿ ಮಾಡಬೇಕು ಅನ್ನುವಂತಹ ಮನಸ್ಥಿತಿ ನಿಮ್ಮಲ್ಲಿ ಇರೋದಿಲ್ಲ. ಯಾವುದೇ ವಿಚಾರಗಳನ್ನ ಓಪನ್ ಅಪ್ ಆಗಿ ಮಾತಾಡಬೇಕು, ಏನೇ ಇದ್ರೂ ಮಾತಾಡಿ ಸರಿ ಮಾಡ್ಕೋಬೇಕು, ಜಗಳಗಳ ಕಡೆಗೆ ಹೆಚ್ಚು ಗಮನವನ್ನ ಕೊಡ್ಲೇಬಾರ್ದು ಅನ್ನುವಂತಹ ಎಲ್ಲ ಆಲೋಚನೆಗಳನ್ನ ಪಾಸಿಟಿವ್ ಆದಂತಹ ರೀತಿಯಲ್ಲಿಯೇ ನೀವು ಮಾಡ್ತೀರಾ. ಹಾಗಿದ್ರೆ ನಿಮ್ಮ ಪ್ರಕಾರ ಪ್ರೀತಿ ಅನ್ನೋದು ಒಂದು ರಿಯಲ್ ಆಗಿರುವಂತಹದ್ದು, ಮತ್ತೆ ಸತ್ಯವಾಗಿರುವಂತಹದ್ದು, ಪ್ರೀತಿಯಲ್ಲಿ ಈಕ್ವಾಲಿಟಿ ಅನ್ನುವಂತಹದ್ದು, ಮತ್ತೆ ಪ್ರೀತಿಯಲ್ಲಿ ಒಂದು ರೀತಿಯ ಸುಮಧುರ ಭಾವನೆಗಳು ಮೂಡಬೇಕು, ಮತ್ತೆ ಅದರಲ್ಲಿ ಸ್ಥಿರತೆಯೂ ಇರಬೇಕು, ಮತ್ತೆ ಪೋಷಣೆಗಳು ಇರಬೇಕು ಅನ್ನುವಂತಹ ಮನಸ್ಥಿತಿಯ ಫೀಲಿಂಗ್ಸ್ಗಳಲ್ಲಿ ನೀವು ಇರ್ತೀರ. ನೀವು ನೋಡುವಂತಹ ರೀತಿ ಹಾಗೇನೆ, ಪ್ರೀತಿ ಅಂದ್ರೆ ಈ ತರಹವೇ ಇರಬೇಕು ಅನ್ನುವಂತಹ ಕನಸಿನ ರೀತಿ ಏನಿರುತ್ತೋ ನಿಮ್ಮ ಕನಸು, ಅದೇ ರೀತಿಯೇ ನೀವು ಮೂಮೆಂಟ್ಸ್ಗಳನ್ನು ತಗೋತೀರಾ. ಒಳಗೊಂದು ಹೊರಗೊಂದು ಅನ್ನುವಂತಹ ರೀತಿಯಲ್ಲಿ ನೀವು ಇರೋದಿಲ್ಲ. ಆದ್ರೆ ನಿಮ್ಮ ಪರ್ಸನ್ಗಳು ಹಾಗಿದ್ರೆ ಪ್ರೀತಿಯನ್ನ ಹೇಗ್ ನೋಡ್ತಾರೆ ಅನ್ನೋದನ್ನ ತಿಳ್ಕೊಬೇಕಲ್ವಾ? ಓಕೆ, ಕಾರ್ಡನ್ನ ಶಫಲ್ ಮಾಡಿ ನೋಡಿದಾಗ ನಿಮ್ಮ ಪರ್ಸನ್ಗಳು ಅಥವಾ ನೀವು ಪ್ರೀತಿ ಮಾಡುವಂತಹ ವ್ಯಕ್ತಿ ಪ್ರೀತಿಯನ್ನ ಹೇಗ್ ನೋಡ್ತಾರೆ ಅನ್ನೋದ್ರ ಬಗ್ಗೆ ಹೇಳೋದಾದ್ರೆ, ನಿಮಗೆ ಕಾರ್ಡಿನಲ್ಲಿ ಬಂದಿರುವಂತಹದ್ದು ಸನ್ ಕಾರ್ಡ್ ರಿವರ್ಸ್ ಆಗಿ ಬಂತು. ನಿಮ್ಮ ಪರ್ಸನ್ಗಳು ನಿಮ್ಮನ್ನ ನೋಡುವಂತಹ ಅಥವಾ ನಿಮ್ಮ ಪ್ರೀತಿಯನ್ನು ನೋಡುವಂತಹ ರೀತಿಯಲ್ಲಿ ಯಾವುದೇ ರೀತಿಯ ಕ್ಲಾರಿಟಿಗಳು ಇರೋದಿಲ್ಲ. ಯಾವುದೇ ವಿಚಾರಗಳನ್ನ ನಿಮ್ಗೆ ಸರಿಯಾಗಿ ಹೇಳೋದೇ ಇಲ್ಲ. ವಿಚಾರಗಳಲ್ಲಿ ಸರಿಯಾದ ಕ್ಲಾರಿಟಿ ಕೊಡಲ್ಲ. ನೀವೇನೇ ಕೇಳಿದ್ರು ಕೂಡ ಅದರಲ್ಲಿ ನಿಮ್ಗೆ ಸುಳ್ಳುಗಳನ್ನೇ ಹೇಳ್ತಾ ಇರ್ತಾರೆ. ಓಕೆ, ಸೊ ಮತ್ತೆ ಅವರ ಪ್ರೀತಿಯನ್ನು ನೋಡುವಂತಹ ರೀತಿ ಇರೋಷ್ಟು ದಿನ ಇರ್ಲಿ ಬಿಡು ಅನ್ನುವಂತಹ ಮನಸ್ಥಿತಿ ಇರುತ್ತೆ. ಲೋ ವ್ಯಾಲಿಡಿಟಿಯನ್ನ ರೆಪ್ರೆಸೆಂಟ್ ಮಾಡ್ತಾ ಇದೆ. ಅಂದ್ರೆ ಶಾಶ್ವತವಾದ ಪ್ರೀತಿ ಬೇಕು, ಶಾಶ್ವತವಾದಂತಹ ರೀತಿಯಲ್ಲಿ ನಾವು ಇರಬೇಕು, ಈಕ್ವಲ್ ಗಿವ್ ಅಂಡ್ ಟೇಕ್ ಅನ್ನುವಂತಹ ಫೀಲಿಂಗ್ಗಳ ಶೇರಿಂಗ್ಗಳಲ್ಲಿ ನಾವಿರಬೇಕು, ಸತ್ಯವಾಗಿ ಇರಬೇಕು ಅನ್ನುವಂತಹ ಮನಸ್ಥಿತಿಗಳು ಅವರಲ್ಲಿ ಇರೋದಿಲ್ಲ. ಮತ್ತೆ ಅವರು ಹೆಚ್ಚಾಗಿ ನಿಮ್ಮನ್ನ ನೋವಿಗೆ ತಳ್ತಾ ಇರ್ತಾರೆ. ಅಂದ್ರೆ ಹಲವಾರು ವಿಚಾರಗಳಲ್ಲಿ ನಿಮ್ಮನ್ನ ತುಂಬಾ ಬೇಜಾರನ್ನ ಮಾಡ್ತಾ ಇರುವಂತಹ ಸಾಧ್ಯತೆಗಳು ಇರುತ್ತೆ. ಮತ್ತೆ ಅವರು ಪ್ರೀತಿಯನ್ನ ನೋಡೋದು ಹೇಗೆ ಅಂದ್ರೆ, ಸ್ವಲ್ಪ ಹೊತ್ತಿನ ಮಟ್ಟಿಗೆ ಅಥವಾ ಸ್ವಲ್ಪ ದಿನದ ಮಟ್ಟಿಗೆ ತುಂಬಾ ಖುಷಿಯಾಗಿರ್ತಾರೆ, ಸ್ವಲ್ಪ ದಿನದಲ್ಲಿ ಬೋರ್ ಆಗುವಂತಹ ವ್ಯಕ್ತಿ ಅನ್ನುವಂತಹದನ್ನ ರೆಪ್ರೆಸೆಂಟ್ ಮಾಡ್ತಾ ಇದೆ. ಮತ್ತೆ ಟೇಕನ್ ಫಾರ್ ಗ್ರಾಂಟೆಡ್ ಅನ್ನುವಂತಹ ರೀತಿಯಲ್ಲಿ ಅವರು ನಡ್ಕೊಳ್ಳುವಂತಹ ರೀತಿ ಇರತ್ತೆ ಅನ್ನೋದನ್ನ ಸ್ಪಿರಿಟ್ಸ್ಗಳು ಹೇಳ್ತಾ ಇದ್ದಾರೆ. ಯಾವುದೇ ರೀತಿಯಲ್ಲೂ ಜವಾಬ್ದಾರಿಗಳನ್ನೋದು ಅವರಲ್ಲಿ ಇರೋದಿಲ್ಲ. ಮಾಡಿದ್ರಾಯ್ತು, ಹೋದ್ರಾಯ್ತು, ಮೀಟ್ ಆದ್ರಾಯ್ತು, ಅಥವಾ ಅವ್ರೇನೋ ಹೇಳಿದ್ದಾರೆ ಅಯ್ಯೋ ನೋಡ್ಕೊಳ್ಳೋಣ ಬಿಡು ಅನ್ನುವಂತಹ ಲೇಸಿನೆಸ್ಸಿನಲ್ಲಿ ಇರ್ತಾರೆ. ಮತ್ತೆ ಆ ವ್ಯಕ್ತಿಯ ರಿಲೇಶನ್ಶಿಪ್ಪಿನಲ್ಲಿ ಅಥವಾ ಪ್ರೀತಿಯಲ್ಲಿ ಇದ್ದಾಗ ನಿಮಗೆ ರಿಯಲ್ ಆದಂತಹ ಪ್ರೀತಿಯೂ ಸಿಗೋದಿಲ್ಲ, ಮತ್ತೆ ಸಂತೋಷ ನೆಮ್ಮದಿಯೂ ಕೂಡ ನಿಮ್ಗೆ ಇರೋದೇ ಇಲ್ಲ ಅನ್ನುವಂತಹದ್ದನ್ನ ರೆಪ್ರೆಸೆಂಟ್ ಮಾಡ್ತಾ ಇದೆ. ಸೊ ಅಲ್ಲಿಗೆ ನೀವು ನೋಡುವಂತಹ ಪ್ರೀತಿಗೂ ನಿಮ್ಮ ಪರ್ಸನ್ಗಳು ನೋಡುವಂತಹ ಪ್ರೀತಿಗೂ ಅಜಗಜಾಂತರವಾದಂತಹ ವ್ಯತ್ಯಾಸಗಳು ಇಲ್ಲಿ ಕಾಣಿಸ್ತಾ ಇದೆ. ನೀವು ಪಾಸಿಟಿವ್ ಆದಂತಹ ರೀತಿಯಲ್ಲಿ ಥಿಂಕ್ ಮಾಡಿದ್ರೆ ಇವರದೇ ಆದಂತಹ ರೀತಿಯ ಅದರ ವಿರುದ್ಧ ದಿಕ್ಕಿನಲ್ಲಿ ಇವರು ಥಿಂಕ್ ಮಾಡ್ತಿರ್ತಾರೆ. ಸೊ ಅಂತಹ ಸಂದರ್ಭಗಳಲ್ಲಿ ನಿಮ್ಮಿಬ್ಬರಲ್ಲಿಯೂ ಕೂಡ ಹೊಂದಾಣಿಕೆ ಅನ್ನೋದು ತುಂಬಾ ಕಷ್ಟ ಇರತ್ತೆ. ಹೊಂದಾಣಿಕೆಗಳೇ ಇರೋದಿಲ್ಲ. ಹಲವಾರು ವಿಚಾರಗಳಲ್ಲಿ ನೀವು ಮಿಸ್ಅಂಡರ್ಸ್ಟ್ಯಾಂಡಿಂಗ್ಗಳನ್ನ ಮಾಡ್ಕೋತಾ ಇರ್ತೀರಾ, ಹಲವಾರು ವಿಚಾರಗಳಲ್ಲಿ ಕ್ಲಾರಿಟಿ ಇಲ್ಲದೆ ಒದ್ದಾಡ್ತಾ ಇರ್ತೀರಾ. ಏನಕ್ಕೆ ಬೇಜಾರ್ ಮಾಡ್ತಾ ಇದ್ದಾರೆ, ಯಾಕಿಷ್ಟು ನೋವನ್ನ ಪಡ್ತಾ ಇದ್ದೀನಿ, ಯಾಕಿಷ್ಟು ಲಾಸ್ಗಳಾಗ್ತದೆ, ಫೀಲಿಂಗ್ಸ್ಗಳ ಲಾಸ್ ಇರ್ಬೋದು, ಫೈನಾನ್ಷಿಯಲ್ ಲಾಸ್ ಇರ್ಬೋದು.
Because ಯಾಕೆ ಇದನ್ನು ನಾನು ಪ್ರೆಸ್ ಮಾಡಿ ಹೇಳ್ತೀನಿ ಅನ್ನೋದಾದ್ರೆ, ಯಾವಾಗಲೂ ಕೂಡ ನಾನು ಲವ್ ರೀಡಿಂಗ್ಗಳನ್ನ ಮಾಡುವಾಗ ಫೀಲಿಂಗ್ಗಳ ಒಂದು ಲಾಸಸ್ಗಳ ಜೊತೆಗೆ ಫೈನಾನ್ಷಿಯಲ್ ಲಾಸಸ್ಗಳಾಗಿರುವಂತಹ ವ್ಯಕ್ತಿಗಳು ತುಂಬಾ ಜನ ಇರ್ತಾರೆ. ಪ್ರೀತಿಯ ಮುಖವಾಡವನ್ನ ಹಾಕೊಂಡು ಬಂದಿರುವಂತಹ ವ್ಯಕ್ತಿಗಳು ಎಲ್ಲರೂ ಕೂಡ ಸಾಮಾನ್ಯವಾಗಿ ಫೈನಾನ್ಷಿಯಲ್ ಲಾಸಸ್ಗಳನ್ನೇ ಹೆಚ್ಚಾಗಿ ಮಾಡಿರುವಂತಹ ಸಾಧ್ಯತೆಗಳಿರುತ್ತೆ. ಅದೇ ರೀತಿ ಯಾರೆಲ್ಲ ಪೈಲ್ ನಂಬರ್ 1 ಅನ್ನ ಆಯ್ಕೆಯನ್ನ ಮಾಡ್ಕೊಂಡಿದ್ದೀರೋ, ನಿಮ್ಮ ಪರ್ಸನ್ಗಳು ನಿಮ್ಮ ಪ್ರೀತಿಯನ್ನ ಬಹಳ ರಿಯಲಿಸ್ಟಿಕ್ ಆಗಿ ಏನು ಮಾಡ್ತಾ ಇಲ್ಲ, ಬಹಳ ಸತ್ಯವಾಗಿ ಏನೂ ಇಲ್ಲ, ಎಷ್ಟೋ ವಿಚಾರಗಳ ಬಗ್ಗೆ ಕ್ಲಾರಿಟಿಯೇ ಕೊಡದೆ ನಿಮ್ಮನ್ನ ಒದ್ದಾಡಿಸ್ತಾ ಇರ್ತಾರೆ. ಅವರು ಹೇಳುವಂತಹ ಕೆಲವೊಂದು ಮಾತುಗಳಿಗೂ ಕೆಲವೊಂದು ಅವರ ಜೀವನದಲ್ಲಿ ನಡೀತಾ ಇರುವಂತಹ ಕೆಲವು ಸತ್ಯಗಳಿಗೂ ಅಜಗಜಾಂತರವಾದ ವ್ಯತ್ಯಾಸಗಳಿರುತ್ತೆ. ಅಂದ್ರೆ ಬಹಳಷ್ಟು ಹೆಚ್ಚು ಅವರು ಸುಳ್ಳನ್ನ ಹೇಳ್ತಾ ಇರುವಂತಹ ಸಾಧ್ಯತೆಗಳು ಇರತ್ತೆ. ಸೊ ಅಲ್ಲಿಗೆ ಪ್ರೀತಿ ಅನ್ನೋದು ಲೋ ವ್ಯಾಲಿಡಿಟಿ ಅನ್ನುವಂತಹದ್ದು. ವ್ಯಾಲಿಡಿಟಿ ಮೀನ್ಸ್ ಅಂದ್ರೇನು ಅಂದ್ರೆ ಅಲ್ಪ ಸಮಯದವರೆಗೆ ಮಾತ್ರ ಈ ಪ್ರೀತಿ ಇರುತ್ತೆ ಅನ್ನುವಂತಹ ಮನಸ್ಥಿತಿಯನ್ನ ಇಟ್ಕೊಂಡು ಅವರು ಮೂವ್ಗಳನ್ನ ತಗೊಳ್ತಾ ಇರೋದ್ರಿಂದ ನಿಮ್ಮಿಬ್ಬರಲ್ಲಿಯೂ ಕೂಡ ಹೊಂದಾಣಿಕೆ ಅನ್ನೋದು ಕಡಿಮೆ ಇರುತ್ತೆ. ಈಗ ನಾನು ಚೆನ್ನಾಗಿದ್ದೀನಿ, ಕೆಲವೊಬ್ಬರಿಗೆ ಕ್ವಶನ್ ಮಾರ್ಕ್ ಬಂದ್ಬಿಡುತ್ತೆ ಫಟ್ ಅಂತ. ಕೆಲವೊಬ್ಬರಿಗೆ ಏನಂದ್ರೆ ಆ ಥರ ಏನು ಇಲ್ಲ ಮೇಡಮ್, ಏನೇನು ಇಲ್ಲ, ಆ ಥರ ತುಂಬಾ ಸೂಪರ್ ಆಗಿದ್ದೀವಿ ಅಂತ ಹೇಳ್ತಾರೆ. ಸೊ ಈ ಸ್ಪಿರಿಟ್ಸ್ಗಳನ್ನ ನಂಬಿ ನೀವು ರೀಡಿಂಗ್ಗಳನ್ನ ನೋಡ್ತಾ ಇದ್ರೆ ಸ್ವಲ್ಪ ಸಮಯ ಕಾಲಾವಕಾಶದಲ್ಲಿಯೇ ಕೆಲವೊಬ್ಬರಿಗೆ ಈ ಸತ್ಯಗಳು ಖಂಡಿತವಾಗಿಯೂ ಗೊತ್ತಾಗುವಂತಹ ಸಾಧ್ಯತೆಗಳಿದೆ. ಕೆಲವೊಬ್ಬರಿಗೆ ಆಲ್ರೆಡಿ ಗೊತ್ತಾಗಿದೆ. ಓಕೆ, ಈ ರೀಡಿಂಗ್ಗಳನ್ನ ನೋಡಿದಾಗ ನಿಮ್ಗೆ ಅನ್ನಿಸ್ತಾ ಇರುತ್ತೆ, ಹೌದಲ್ವಾ, ಇದೇ ತರಹವೇ ಅಲ್ವಾ ನನಗೆ ಮಾಡ್ತಾ ಇರೋದು ಅನ್ನುವಂತಹ ಫೀಲಿಂಗ್ಗಳು ನಿಮ್ಮಲ್ಲಿ ಕ್ರಿಯೇಟ್ ಆಗುವಂತಹ ಸಾಧ್ಯತೆಗಳು ಖಂಡಿತವಾಗಿಯೂ ಇರತ್ತೆ. ಓಕೆ, ಸೊ ಅಲ್ಲಿಗೆ ಪೈಲ್ ನಂಬರ್ 1 ಯಾರೆಲ್ಲ ಆಯ್ಕೆಯನ್ನ ಮಾಡ್ಕೊಂಡಿದ್ದೀರೋ, ನೀವು ನೋಡುವಂತಹ ಪ್ರೀತಿಗೂ ನಿಮ್ಮ ಪರ್ಸನ್ಗಳು ನೋಡುವಂತಹ ಪ್ರೀತಿಗೂ ಅಜಗಜಾಂತರವಾದ ವ್ಯತ್ಯಾಸಗಳು ಇರೋದ್ರಿಂದ ನಿಮ್ಮಿಬ್ಬರಲ್ಲಿಯೂ ಕೂಡ ಹೊಂದಾಣಿಕೆಯ ಪ್ರಮಾಣ ತೀರಾ ಕಡಿಮೆ ಇದೆ ಅನ್ನುವಂತಹದ್ದನ್ನ ರೆಪ್ರೆಸೆಂಟ್ ಮಾಡ್ತಾ ಇದೆ. ಓಕೆ, ಸೊ ಇದಿಷ್ಟು ಪೈಲ್ ನಂಬರ್ 1 ಅವರ ರೀಡಿಂಗ್ ಆಗಿರುತ್ತೆ. ಈ ತರಹದ ರೀಡಿಂಗ್ ನಿಮ್ಗೆ ಇಷ್ಟ ಆಗಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲೇ ಇರುವಂತಹ ಬೆಲ್ ಐಕಾನ್ ಪ್ರೆಸ್ ಮಾಡಿ. ನಾನು ನಿಮ್ಮನ್ನ ಮತ್ತೊಂದು ರೀಡಿಂಗ್ಗಳಲ್ಲಿ ಸಿಗ್ತೇನೆ ಅಂತ ಹೇಳ್ತಾ ಅಲ್ಲಿವರೆಗೂ take care, bye, go to the next pile number 2. Okay, so pile number 2 ಯಾರೆಲ್ಲ ಆಯ್ಕೆಯನ್ನ ಮಾಡ್ಕೊಂಡಿದ್ದೀರೋ ಅವರಿಗೆ ಯಾವ ರೀಡಿಂಗ್ ಬರ್ತಾ ಇದೆ ಅನ್ನೋದಾದ್ರೆ, ನೀವು ಪ್ರೀತಿಯನ್ನ ನೋಡುವಂತಹ ರೀತಿಗೂ ಅಥವಾ ನಿಮ್ಮ ಪರ್ಸನ್ಗಳು ಪ್ರೀತಿಯನ್ನ ನೋಡುವಂತಹ ರೀತಿಗೂ ವ್ಯತ್ಯಾಸ ಇದೆಯಾ ಅನ್ನೋದಾದ್ರೆ ಖಂಡಿತವಾಗಿಯೂ ಏನ್ ಬರುತ್ತೆ ಕಾರ್ಡ್ಸ್ಗಳಲ್ಲಿ ಅದರ ಆಧಾರದ ಮೇಲೆ ನಾನು ರೀಡಿಂಗ್ ಅನ್ನ ಮಾಡ್ತಾ ಇದ್ದೀನಿ. ಫಸ್ಟ್ ನಿಮ್ಮ ಬಗ್ಗೆಯೇ ತಗೊಳ್ಳೋಣ. ಓಕೆ, ಸೊ ನೀವು ಪ್ರೀತಿಯನ್ನ ಹೇಗ್ ನೋಡ್ತೀರಾ? ಈ ವಿಡಿಯೋವನ್ನ ಯಾರೆಲ್ಲ ನೋಡ್ತಾ ಇದ್ರೋ ಇದು ನಿಮ್ಮ ಬಗ್ಗೆಯೇ ತಗೊಂಡಿರುವಂತಹ ಒಂದು ರೀಡಿಂಗ್. ಅಂದ್ರೆ ನೀವು ಹೇಗೆ ನೋಡ್ತೀರಾ, ನಿಮ್ಮ ವಿಚಾರಗಳು ತಿಳಿದ ನಂತರ ನಿಮ್ಮ ಪರ್ಸನ್ಗಳು ಹೇಗೆ ಪ್ರೀತಿಯನ್ನ ನೋಡ್ತಾರೆ ಅನ್ನೋದ್ರ ಬಗ್ಗೆ ತಗೋತಾ ಹೋಗೋಣ. ಸೊ ಕಾರ್ಡ್ ಶಫ್ಲಿಂಗ್ ಅನ್ನ ಮಾಡಿದಾಗ ನಿಮ್ಗೆ ಬಂದಿರುವಂತಹದ್ದು ಟೋಟಲ್ ಆಗಿ 3 ಕಾರ್ಡ್ಸ್ಗಳು ಬಂತು. The Tower card, Nine of Wand and Queen of Cup reverse ಆಗಿ ಬಂತು. ಸೊ ಅಲ್ಲಿಗೆ ಪ್ರೀತಿಯನ್ನ ನೀವು ನೋಡುವಂತಹ ರೀತಿ ಏನಂದ್ರೆ, ಬ್ರೇಕಪ್ ಆಗ್ಬಿಡತ್ತಾ? ಈ ಪ್ರೀತಿ ಅನ್ನೋದು ಒಂದು ವೀಕ್ ಆದಂತಹ ರಿಲೇಶನ್ಶಿಪ್, ಇದು ಯಾವಾಗ ಬೇಕಾದ್ರೂ ಚೇಂಜ್ ಆಗಬಹುದಾ ಅನ್ನುವಂತಹ ಹಲವಾರು ವಿಚಾರಗಳನ್ನ ನೀವು ಯೋಚನೆ ಮಾಡಿರ್ತೀರಾ. ಮತ್ತೆ ಇದು ಒಂದು ವೀಕ್ ಆದಂತಹ ರಿಲೇಶನ್ಶಿಪ್ಪು, ಇದು ಯಾವಾಗ ಬೇಕಾದ್ರೂ ಎಂಡ್ ಆಗಬಹುದೇನೋ ಅನ್ನುವಂತಹ ಫೀಲ್ ನಿಮ್ಮಲ್ಲಿ ಖಂಡಿತವಾಗಿಯೂ ಮಾಡುತ್ತೆ. ಓಕೆ, ಕೆಲವೊಬ್ಬರಿಗೆ ಈ ರೀತಿಯ ಫೀಲ್ ಆಲ್ರೆಡಿ ಆಗಿರುವಂತಹ ಸಾಧ್ಯತೆಗಳು ಕೂಡ ಇದೆ. ಮತ್ತೆ ನೀವು ಪ್ರೀತಿಯನ್ನ ನೋಡುವಂತಹ ರೀತಿ ಅಂದ್ರೆ, ತುಂಬಾ ಹಾರ್ಡ್ ವರ್ಕ್ಗಳನ್ನ ಮಾಡ್ಬೇಕಲ್ಲಪ್ಪ ಈ ಪ್ರೀತಿಯಲ್ಲಿ, ನಾನೇ ಹೊಂದ್ಕೊಳ್ಬೇಕು, ನಾನೇ ಹೊಂದ್ಕೋಬೇಕು, ಯಾವಾಗ್ಲೂ ಕೂಡ ನಾನೇ ಅಡ್ಜಸ್ಟ್ಮೆಂಟ್ ಮಾಡ್ಕೋಬೇಕು, ಇದು ಅಷ್ಟೊಂದು ಈಸಿನಾ, ಇದನ್ನ ನನ್ನ ಲೈಫಿನಲ್ಲಿ ಮುಂದುವರಿಸ್ಕೊಂಡು ಹೋಗ್ಬೋದಾ ಅನ್ನುವಂತಹ ಹಲವಾರು ಕ್ವಶನ್ಸ್ಗಳನ್ನ ನೀವು ಡೌಟಿನಲ್ಲಿಯೇ ಮಾಡ್ತಾ ಇರ್ತೀರಾ. ಯಾಕೆಂದ್ರೆ ಅಲ್ಲಿ ನಡೀತಾ ಇರುವಂತಹ ರೀತಿಗೆ ನಿಮಗೆ ತುಂಬಾ ಗೊಂದಲಗಳು ಆಗ್ತಾ ಇರುತ್ತೆ. ಪ್ರೀತಿಯಲ್ಲಿ ಅವರೇ ತಪ್ಪು ಮಾಡಲಿ, ನಾನೇ ತಪ್ಪು ಮಾಡಲಿ, ಪ್ರತಿ ಒಂದಕ್ಕೂ ನಾನೇ ಹೊಂದ್ಕೋಬೇಕಲ್ಲ ಅನ್ನುವಂತಹ ಮನಸ್ಥಿತಿ ನಿಮ್ಮಲ್ಲಿ ಇರತ್ತೆ. ಮತ್ತೆ ಇದು ಒಂದು ಡಿಪೆಂಡಬಲ್ ಆದಂತಹ ಪ್ರೀತಿ ಅಲ್ವಾ, ಯಾವಾಗ್ಲೂ ಕೂಡ ಎಲ್ಲ ವಿಚಾರಗಳನ್ನ ಶೇರ್ ಮಾಡ್ಕೊಂತಾರಲ್ವಾ, ಫ್ರೀಡಮ್ ಅನ್ನೋದೇ ಇರೋದಿಲ್ವಲ್ಲ. ಈ ಪ್ರೀತಿಯಲ್ಲಿ ಅತಿಯಾದಂತಹ ಸೂಕ್ಷ್ಮವಾಗಿ ಗಮನಿಸ್ತಾರೆ. ಇದರಿಂದ ನನಗೆ ಉಸಿರುಗಟ್ಟಿಸುವಂತಹ ರೀತಿಯಲ್ಲಿ ಪ್ರೀತಿ ಇದೆಯಲ್ಲ, ಇದು ನನಗೆ ಬೇಕಾ ಅನ್ನುವಂತಹ ರೀತಿಯಲ್ಲಿ ನೀವು ಪ್ರೀತಿಯನ್ನ ನೋಡ್ತಾ ಇರುವಂತಹ ಸಾಧ್ಯತೆಗಳಿದೆ. ಯಾಕೆ ಈ ರೀತಿ ನೋಡ್ತೀರಾ ಅನ್ನೋದಾದ್ರೆ, ಫ್ರೀಡಮ್ ಇಲ್ಲ, ಎಲ್ಲ ವಿಚಾರಗಳಲ್ಲಿಯೂ ನಿಮ್ಮದೇ ತಪ್ಪು ಅನ್ನುವಂತಹ ರೀತಿಯ ಭಾವನೆಗಳು ಮೂಡೋ ತರ ನಡ್ಕೋತಾ ಇರ್ತಾರೆ. ಮತ್ತೆ ಈ ಪ್ರೀತಿಯಲ್ಲಿ ಹೊಂದಾಣಿಕೆ ಅನ್ನೋದು ತುಂಬಾ ಕಷ್ಟ ಅನ್ನುವಂತಹ ಒಂದು ರೀತಿಯ ಅಸಮಾಧಾನ ನಿಮ್ಮಲ್ಲಿ ಇದೆ. ಎಲ್ಲ ವಿಚಾರಗಳನ್ನ ಹೇಳು ಅಂತಾರೆ. ನಾನು ಎಲ್ಲಿಗೆ ಹೋಗಿದ್ದೆ ಹೇಳ್ಬೇಕು, ಯಾರ ಹತ್ರ ಮಾತಾಡ್ತಿದ್ದೆ ಹೇಳ್ಬೇಕು. ಮತ್ತೆ ತುಂಬಾ ಒಂದು ರೀತಿಯಲ್ಲಿ ಸ್ವತಂತ್ರವಾಗಿದ್ದ ನಾನು ಎಲ್ಲ ವಿಚಾರಗಳಲ್ಲಿಯೂ ಕೂಡ ಕಟ್ಟು ಹಾಕದಾಗೆ ನನಗೆ ಆಗಿದೆ ಅನ್ನುವಂತಹ ಫೀಲು ನಿಮ್ಮಲ್ಲಿ ಇದೆ. ಅದಕ್ಕೆ ನೀವು ಈ ರೀತಿ ಎಲ್ಲ ಯೋಚನೆ ಮಾಡ್ತಾ ಇದ್ದೀರಾ ಪ್ರೀತಿಯ ವಿಚಾರದಲ್ಲಿ. ಆದ್ರೆ ನಿಮ್ಮ ಪರ್ಸನ್ಗಳು ಪ್ರೀತಿಯನ್ನ ನೋಡುವಂತಹ ರೀತಿ ಹೇಗೆ ಅನ್ನೋದನ್ನ ನೋಡೋಣವಾ? ಓಕೆ, ಸೊ ನಿಮ್ಮ ಪರ್ಸನ್ಗಳು ಪ್ರೀತಿಯನ್ನು ನೋಡುವಂತಹ ರೀತಿ ಏನು ಅಂದ್ರೆ, ಅವರು ನಾನು ಹೇಳಿದ ಹಾಗೆ ಕೇಳಬೇಕು ಅನ್ನುವಂತಹ ರೀತಿಯಲ್ಲಿ ಇದ್ದಾರೆ. ಯಾವುದೇ ರೀತಿಯ ಫ್ರೀಡಮ್ ನಾನು ಕೊಡೋದಿಲ್ಲ. ಬಹಳ ಟ್ರೆಡಿಷನಲ್ ಆಗಿ ನಾನು ಯೋಚನೆ ಮಾಡುವಂತಹ ವ್ಯಕ್ತಿ. ನಾನು ಹೇಗೆ ಹೇಳ್ತೀನೋ ನೀವು ಹಾಗಿರ್ಬೇಕು ಅನ್ನುವಂತಹ ರೀತಿಯಲ್ಲಿ ಅವರು ನಡ್ಕೋತಾ ಇರುವಂತಹ ಸಾಧ್ಯತೆಗಳು ಇರುತ್ತೆ. ಎಲ್ಲವನ್ನ ಕೂಡ ವಿಚಾರಗಳ ತುಂಬಾ ಲಾಜಿಕ್ ಆಗಿ ಥಿಂಕ್ ಮಾಡುವಂತಹ ವ್ಯಕ್ತಿಯಾಗಿರ್ತಾರೆ. ಮತ್ತೆ ಎಮೋಷನಲ್ ವಿಚಾರದಲ್ಲಿ ಅನ್ಎಕ್ಸ್ಪ್ರೆಸ್ಡ್ ಅನ್ನ ರೆಪ್ರೆಸೆಂಟ್ ಮಾಡ್ತಾ ಇದೆ. ಏನು ಎಕ್ಸ್ಪ್ರೆಸ್ಸೇ ಮಾಡೋದಿಲ್ಲ. ಎಮೋಷನಲ್ಗಳ ವಿಚಾರದಲ್ಲಿ ಏನು ಎಕ್ಸ್ಪ್ರೆಸ್ ಮಾಡೋದೇ ಇಲ್ಲ. ಹೊಂದಾಣಿಕೆ ಇಲ್ವೇನೋ ಅನ್ನೋ ಥರ ರೀತಿಯಲ್ಲಿ ನಡ್ಕೊಳ್ಳುವಂತಹ ಸಾಧ್ಯತೆಗಳಿರುತ್ತೆ. ಯಾವುದನ್ನು ಕೂಡ ಓಪನ್ ಅಪ್ ಆಗಿ ಅವರು ನಿಮ್ಮ ಹತ್ರ ಹೇಳ್ಕೊಳ್ಳೋದಾಗ್ಲಿ, ಫೀಲಿಂಗ್ಗಳ ಶೇರಿಂಗ್ಗಳಾಗ್ಲಿ, ಅಥವಾ ಒಂದು ರೀತಿ ಎಕ್ಸ್ಪ್ರೆಸ್ ಮಾಡೋದಾಗ್ಲಿ ಯಾವುದೂ ಕೂಡ ಮಾಡ್ತಾ ಇರೋದಿಲ್ಲ. ಮತ್ತೆ ಅದಕ್ಕೆ ಬದಲಾಗಿ ಹೇಗಿರ್ತಾರೆ ಅನ್ನೋದಾದ್ರೆ ಅವರು ತುಂಬಾ ಆರೋಗೆಂಟ್ ಆಗಿ ಬಿಹೇವ್ ಅನ್ನ ಮಾಡ್ತಾ ಇರ್ತಾರೆ. ನಿಮ್ಗೆ ಯಾಕೆ ಇದು ವೀಕ್ ಆದಂತಹ ರಿಲೇಶನ್ಶಿಪ್ ಅಂತ ನಿಮ್ಗೆ ಅನಿಸ್ತಾ ಇರತ್ತೆ ಅಂದ್ರೆ ಅವರು ನಡ್ಕೊಳ್ಳುವಂತಹ ರೀತಿಯಲ್ಲಿ ತುಂಬಾ ಆರೋಗ್ಯನ್ಸಿಯನ್ನು ರೆಪ್ರೆಸೆಂಟ್ ಮಾಡ್ತಾ ಇದೆ. ಮತ್ತೆ ಬಾಸ್ ತರ ಆಡುವಂತಹದ್ದು, ನಾನು ಹೇಳ್ದಂಗೆ ನೀನ್ ಕೇಳ್ಬೇಕಷ್ಟೇ ಏನು ಅನ್ನೋ ಥರ ಬಾಸ್ ಅನ್ನುವಂತಹ ಫೀಲಿನಲ್ಲಿ ಅವ್ರು ನಡ್ಕೋತಾ ಇರ್ತಾರೆ. ಮತ್ತೆ ಇನ್ನೊಂದೇನಪ್ಪ ಅಂದ್ರೆ ತುಂಬಾ ಕಂಟ್ರೋಲ್ಡ್ ಇಶ್ಯೂಸ್ಗಳು ನಿಮ್ಮ ಪ್ರೀತಿಯಲ್ಲಿ ಇರುವಂತಹ ಸಾಧ್ಯತೆಗಳಿರುತ್ತೆ. ತುಂಬಾ ಕಂಟ್ರೋಲ್ ಮಾಡ್ತಾರೆ. ನಾ ಹೇಳ್ದಂಗಿರ್ಬೇಕು, ಹಂಗಿರ್ಬೇಕು, ಹಿಂಗಿರ್ಬೇಕು, ಎಲ್ಲ ವಿಚಾರಗಳಲ್ಲಿಯೂ ಕಂಟ್ರೋಲ್ ಅನ್ನುವಂತಹದ್ದು ತುಂಬಾ ಜಾಸ್ತಿ ಇವರು ಮಾಡ್ತಾ ಇರ್ತಾರೆ. ಮತ್ತೆ ಫೋರ್ಸ್ಫುಲ್ ಆಗಿ ಕೆಲವೊಂದು ವಿಚಾರಗಳಲ್ಲಿ ತುಂಬಾ ಫೋರ್ಸ್ಫುಲ್ ಅನ್ನ ಮಾಡ್ತಾ ಇರ್ತಾರೆ. ಮತ್ತೆ ತಾನೇ ಮೇಲು, ಪ್ರೀತಿಯಲ್ಲಿ ತಾನೇ ಮೇಲು, ತಾನು ಹೇಳಿದ ಹಾಗೆಯೇ ಇರಬೇಕು, ತಾನು ಏನನ್ನ ಒಂದು ಲೈನನ್ನು ಹಾಕಿರ್ತೀನಿ ಆ ಲೈನನ್ನು ದಾಟಲೇಬಾರ್ದು, ಹಾಗಿರ್ಬೇಕು, ಹೀಗಿರ್ಬೇಕು, ಹೀಗೆ ಹಾಗೆ ಅಂತ ಹೇಳಿ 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 ನಿಮ್ಮಲ್ಲಿ ಒಂದು ರೀತಿಯ ಅಸಮಾಧಾನದ ಭಾವನೆಗಳನ್ನ ಮೂಡಿಸೋ ಥರ ನಡ್ಕೋತಾ ಇರ್ತಾರೆ. ಒಬ್ಬರಿಗೆ ಫ್ರೀಡಮ್, ನೀವು ಫ್ರೀಡಮ್ ಬೇಕು ಅಂತ ಆಲೋಚನೆಗಳನ್ನ ಮಾಡ್ತಾ ಇದ್ರೆ ಈ ವ್ಯಕ್ತಿ ನಿಮ್ಮ ಪರ್ಸನ್ನು ನಾನು ಹೇಳಿದಾಗೆ ಕೇಳು ಅನ್ನುವಂತಹ ರೀತಿಯಲ್ಲಿ ನಡ್ಕೋತಾ ಇರ್ತಾರೆ. ಇದು ನಿಮಗೆ ಉಸಿರುಗಟ್ಟಿಸುವಂತಹ ರೀತಿಯಲ್ಲಿ ಇರೋದ್ರಿಂದ ನೀವು ಪ್ರೀತಿಯನ್ನ ನೋಡುವಂತಹದ್ದು ಹೇಗೆ ಅನ್ನೋದಾದ್ರೆ, ಈ ಪ್ರೀತಿಯಲ್ಲಿ ನಿಜವಾಗ್ಲೂ ಅರ್ಥ ಇದೆಯಾ? ಈ ಪ್ರೀತಿಯಿಂದ ನನಗೆ ಸ್ವತಂತ್ರವನ್ನೇ ಕಳ್ಕೊಂಡಿದ್ದೀನಲ್ಲ, ಈ ಪ್ರೀತಿ ನನಗೆ ಬೇಕಾ? ಈ ತರಹದ ಅಸಮಾಧಾನದ ಫೀಲಿಂಗ್ಸ್ಗಳಲ್ಲಿ ನೀವಿದ್ರೆ ಈ ಪ್ರೀತಿಯಲ್ಲಿ ಹಾಗಿರ್ಬೇಕು, ಹಿಂಗಿರ್ಬೇಕು, ನಾನೇ ಬಾಸು, ನಾನು ಹೇಳಿದಾಗೆ ಕೇಳಬೇಕು, ಒಂದು ರೀತಿಯ ಎಂಪರರ್ ಅನ್ನುವಂತಹ ರೀತಿಯಲ್ಲಿ ನಡ್ಕೋತಾ ಇರ್ತಾರೆ. Because emperor means ಅಂದ್ರೆ ಏನು? ರಾಜ. ರಾಜ ತಾನು ಹೇಳಿದ ಹಾಗೆ ಎಲ್ಲರೂ ಕೇಳಬೇಕು ಅಂತ ಏನು ಮನೋಭಾವವನ್ನ ಇಟ್ಕೋತಾರೋ ಅದೇ ರೀತಿಯ ಮನೋಭಾವವನ್ನ ಈ ಪ್ರೀತಿಯಲ್ಲಿ ಅಧಿಕಾರದ ಚಲಾವಣೆ ಅನ್ನೋದು ತುಂಬಾ ಜಾಸ್ತಿ ಮಾಡ್ತಾ ಇರೋದ್ರಿಂದ ಇಲ್ಲಿ ನೀವು ಪ್ರೀತಿಯನ್ನ ನೋಡುವಂತಹ ರೀತಿಗೂ ಅವರು ಪ್ರೀತಿಯನ್ನ ನೋಡುವಂತಹ ರೀತಿಗೂ ತುಂಬಾ ವಿಭಿನ್ನವಾಗಿದೆ, ವ್ಯತ್ಯಾಸಗಳು ಖಂಡಿತವಾಗಿಯೂ ಇದೆ ಅನ್ನುವಂತಹದ್ದನ್ನ ರೆಪ್ರೆಸೆಂಟ್ ಮಾಡ್ತಾ ಇದೆ. ಓಕೆ, ಸೊ ಇದಿಷ್ಟು ಪೈಲ್ ನಂಬರ್ 2 ಅವರ ರೀಡಿಂಗ್ ಆಗಿರುತ್ತೆ. ಈ ತರಹದ ರೀಡಿಂಗ್ ನಿಮ್ಗೆ ಇಷ್ಟ ಆಗಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲೇ ಇರುವಂತಹ ಬೆಲ್ ಐಕಾನ್ ಅನ್ನ ಪ್ರೆಸ್ ಮಾಡಿ. ನಾವು ನಿಮ್ಮನ್ನು ಮತ್ತೊಂದು ರೀಡಿಂಗ್ಗಳಲ್ಲಿ ಸಿಗ್ತೀನಿ ಅಂತ ಹೇಳ್ತಾ ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.